ಜಮೀನುಗಳಿಗೆ ಹೋಗಲು ಸೂಕ್ತ ರಸ್ತೆ ನಿರ್ಮಿಸಿಕೊಡುವಂತೆ ನೀರಿಗಿಳಿದು ರೈತರು ಪ್ರತಿಭಟನೆ. ಭಾಲ್ಕಿ ತಾಲೂಕಿನ ಖಟಕ ಚಿಂಚೋಳಿ ಗ್ರಾಮದ ರೈತರು ಗೋಳು ಕೇಳುವವರಿಲ್ಲದಂತಾಗಿದೆ. ಗ್ರಾಮದ ಮಲ್ಲಣ್ಣ ದೇವಸ್ಥಾನದಿಂದ ಶಿವಾನಂದ ಜವಾದೆ ಜಮೀನಿನವರೆಗೆ ಸುಮಾರು ಒಂದು ಕಿಲೋಮೀಟರ್ವರೆಗೆ ಜಮೀನಿಗೆ ಹೋಗಲು ಸೂಕ್ತ ರಸ್ತೆ ನಿರ್ಮಿಸಿಕೊಡಬೇಕೆಂದು ರೈತರು ಪ್ರತಿಭಟಿಸಿದ್ದಾರೆ. ನೂರಾರು ವರ್ಷಗಳಿಂದ ಈ ಭಾಗದ ಸುಮಾರು ಸಾವಿರ ಎಕರೆ ಜಮೀನು ಹೊಂದಿರುವ ನೂರಾರು ರೈತರು ಪರದಾಡುವಂತಾಗಿದ್ದು, ವರ್ಷದ ಹನ್ನೆರಡು ತಿಂಗಳು ನೀರು ಹರಿಯುತ್ತವೆ. ಊರಿನ ಚರಂಡಿ ನೀರು ಕೂಡ ಇದೇ ಮಾರ್ಗದಿಂದ ಹೋಗುತ್ತವೆ. ಮಳೆಗಾಲದಲ್ಲಂತೂ ಸಮಸ್ಯೆ ಹೇಳದಿರದಂತಾಗಿದೆ. ಸುಮಾರು ಮೂರು ಅಡಿ ಆಳದ ನೀರಿನಲ್ಲಿಯೇ ರೈತರು ದನಕರುಗಳೊಂದಿಗೆ ತಮ್ಮ ಜಮೀನುಗಳಿಗೆ ಹೋಗುವಂತಾಗಿದೆ. ಇದರಿಂದ ರೈತರು ನಿತ್ಯ ಪ್ರಾಣಾಪಾಯ ಭಯದಲ್ಲಿಯೇ ಜೀವಿಸುವಂತಾಗಿದೆ. ಜಮೀನಿನಲ್ಲಿ ಈಗಾಗಲೇ ಬೆಳೆದ ಬೆಳೆ ಕಟಾವು ಮಾಡಲು ಆಗುತ್ತಿಲ್ಲ. ಅಲ್ಲದೆ ಬೆಳೆದ ಫಸಲು ತಲೆ ಮೇಲೆ ಹೊತ್ತುಕೊಂಡು ಬರಬೇಕಾದ ಸನ್ನಿವೇಶವಾಗಿದೆ. ಈ ಮಾರ್ಗದಲ್ಲಿ ಸುಮಾರು ನೂರು ಜನ ರೈತರ ದಿನನಿತ್ಯದ ಗೋಳಾಗಿದೆ. ಈ ವಿಷಯ ಕುರಿತು ಸಾಕಷ್ಟು ಸಾರಿ ಕ್ಷೇತ್ರದ ಶಾಸಕರಿಗೆ ಹಾಗೂ ಸಂಸದರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಆದರೆ ಇಲ್ಲಿಯವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಈಗಲಾದರೂ ಈ ವಿಷಯ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ರಸ್ತೆ ನಿರ್ಮಿಸಿಕೊಡಬೇಕು. ಇಲ್ಲವಾದಲ್ಲಿ ರೈತ ಸಂಘದ ನೇತೃತ್ವದಲ್ಲಿ ಜಿಲ್ಲಾಡಳಿತ ಅಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಸ್ಥಳೀಯ ರೈತರು ಎಚ್ಚರಿಸಿದ್ದಾರೆ.
ಏತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಬೇಕೇ ಬೇಕು. ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಏನು ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದ ರೈತರ ಗೋಳಿದಾಗಿದೆ. ಈ ಗ್ರಾಮದ ಮಲ್ಲಣ್ಣ ದೇವಸ್ಥಾನದಿಂದ ಶಿವನಂದ ಜವದೆಯ ಜಮೀನುವರೆಗೆ ಸುಮಾರು ಒಂದು ಸಾವಿರ ಎಕರೆ ಜಮೀನಿದೆ. ನೂರಾರು ರೈತರು ಏನಪ್ಪಾ ಅಂದ್ರೆ ದಿನನಿತ್ಯ ಈ ನೀರಿನಿಂದನೇ ಹೋಗಬೇಕು. ಒಂದ್ ಕಡೆ ನೀರು, ನೀರು ಒಳಗಡೆ ಏನಾದ್ರೆ ಇವತ್ತು ಹಾವು ಸೇರಿದಂತೆ ಅನೇಕ ಹುಳ ಜಂತುಗಳಿವ. ಇವತ್ತು ಯಾವ ಒಂದು ಪ್ರಾಣ ಭಯವನ್ನ ಪ್ರಾಣವನ್ನೇ ಕೈಲಿಟ್ಕೊಂಡು ಇವತ್ತು ರೈತರು ತಮ್ಮ ಹೊಲಗಳಿಗೆ ದಿನನಿತ್ಯ ಹೋಗಬೇಕಾಗಿದೆ. ಯಾಕಂದ್ರೆ ಹೋಗದಿದ್ರೆ ಅವ್ರ ಜೀವನ ನಡೆಯೋದಿಲ್ಲ. ಇವತ್ತು ದನ ಕರುಗಳಾಗಿರ್ಬೋದು, ರೈತರಾಗಿರ್ಬೋದು, ರೈತ ಮಹಿಳೆಯರಾಗಿರ್ಬೋದು, ಎಲ್ಲರೂ ಕೂಡ ಈ ನೀರಿನಿಂದನೇ ಹೋಗ್ಬೇಕು. ಸುಮಾರು ಮೂರು ಅಡಿ ನೀರು ಅಳದ.
ಒಂದು ಏನಂತಂದ್ರೆ ಈ ನೀರಲ್ಲಿ ಊರಲ್ಲಿರ್ತಕ್ಕಂಥ ಎಲ್ಲ ಚರಂಡಿ ನೀರು ಕೂಡ ಈ ಒಂದು ಕೆರೆ ನೀರಿಗೆ ಸೇರ್ತಾ ಇದೆ. ಹಾಗಾಗಿ ಈ ಕೆರೆ ಏನಪ್ಪಾ ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ಕೂಡ ನೀರು ಹರಿತಾನೆ ಇರ್ತದೆ. ಹಾಗಾಗಿ ರೈತ ಈ ಭಾಗದ ರೈತರು ಸಂಕಷ್ಟವನ್ನು ಅನುಭವಿಸಬೇಕಾಗಿದೆ. ಯಾಕಂದ್ರೆ ತುಂಬಾ ಅಗಲವಾದ ಕೆರೆ ಕೂಡ ಇದೆ. ಇದ್ರ ಪಕ್ಕದಲ್ಲಿ ಏನಂತಂದ್ರೆ ಈಗಾಗಲೇ ರೈತರು ಎಲ್ಲಾ ಅಷ್ಟು ಜನ ರೈತರು ಸೇರಿ ನಾವು ಒಂದ್ ವೇಳೆ ಹೊಲದ ಜಾಗ ಕೊಡ್ಲಿಕ್ಕೆ ಅವ- ಅವಕಾಶ ಬೇಕಾದ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಈ ಹಿಂದೆ ಕೂಡ ಅವರು ಶಾಸಕರಿಗೆ, ಸ- ಸಂಸದರಿಗೆ ಎಲ್ಲರೂ ಕೂಡ ಮನವಿ ಮಾಡಿದ್ದಾರೆ. ಆದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇವತ್ತು ತವರು ಕ್ಷೇತ್ರದಲ್ಲಿ ಇವತ್ತು ರೈತರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಈ ಸಮಸ್ತ ರೈತ ಬಾಂಧವರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ, ತಾವು ತಕ್ಷಣ ಏನಪ್ಪಾ ಅಂದ್ರೆ ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನ ಮಹಜರ್ ಮಾಡಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಕೆರೆ ಒಂದ್ ಕಡೆ, ರಸ್ತೆ ಒಂದ್ ಕಡೆ ಮಾಡ್ತಕ್ಕಂಥ ಅವಕಾಶ ಇಲ್ಲಿದೆ. ಹಾಗಾಗಿ ತಾವು ಮಾಡಿದ ಮನಸ್ಸು ಮಾಡಿದಲ್ಲಿ ಮಾತ್ರ ಆಗ್ತದೆ. ಅದಕ್ಕೆ ತಮ್ಮ ಒಂದು ಮಾಧ್ಯಮದ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ತಾವು ಬಂದು.
ನಮಸ್ಕಾರ ಸರ್, ನಾನು ವಿನೋದ್ ಕುಮಾರ್ ಚಿಲ್ಶೆಟ್ಟಿ ಅವ್ರು ಮಾತಾಡ್ತಿರೋದು, ಖಟಕ್ ಚಿಂಚೋಳಿ ನಿವಾಸಿಯಾಗಿದ್ದು. ನಮ್ಮ ರೈತರಿಗೆ ಯಾವ ಥರ ಪರದಾಟ ಇದೆ ಅಂದರೆ, ಯಾವುದೇ ರೀತಿಯಾಗಲಿ ಊರಿನ ಚರಂಡಿ ನೀರು ಕೂಡ ಇಲ್ಲೇ ಬರುತ್ತೆ, ಆದರೆ ಮಳೆ ನೀರು ಬ- ಕೂಡ ಇಲ್ಲೇ ಬರುತ್ತೆ. ಯಾವುದೇ ರೀತಿ ಬೆಳೆ ಕಟಾವು ಮಾಡಬೇಕಾದ್ರೂ ಹೋಗ್ಬೇಕಾದ್ರೂ ಸಮಸ್ಯೆ ಈ ಥರ ಇದೆ ಅಂದರೆ, ನಾವು ಜಮೀನಿಗೆ ಹೋಗ್ಬೇಕಾದ್ರೆ ನಮ್ಮ ಜೀವ ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ನಾವು ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ ಇಲ್ಲಿ. ನಾವು ಯಾವ ರೀತಿ ಯಾವ ಶಾಸಕರಿಗೆ, ಎಲ್ಲ ಶಾಸಕರಿಗೆ ಮನವಿ ತೋರಿಸಿದ್ರು ಕೂಡ ಯಾರು ನಮಗೆ ಪರಿಹಾರ ಕೊಡ್ತಾ ಇಲ್ಲ. ಯಾವ ರೀತಿ ಪರಿಹಾರ ಕೊಡ್ತಾ ಇಲ್ಲ ಅಂತಂದ್ರೆ, ನಾವು ಗ- ರೈತರು ಯಾರಿಗೆ ಯಾವ ಥರ ಮನವಿ ಸಲ್ಲಿಸ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ನಾವು ಈಶ್ ಈಶ್ವರ್ ಸಾಹೇಬ್ರಿಗೆ ಕೊಟ್ಟಿದ್ವಿ ಮನವಿ, ಸಾಗರ್ ಖಂಡ್ರೆ ಅವ್ರಿಗೆ ಕೊಟ್ಟಿದ್ದೀವಿ ನಾವು, ಆಮೇಲೆ ಸ್- ಭಗವಂತ ಖೂಬಾ ಅವ್ರಿಗೆ ಕೊಟ್ಟಿದ್ದೀವಿ. ಯಾವ ಅಧಿಕಾರಿಗಳು ಕೊಟ್ಟರು ಕೂಡ ಇವತ್ತಿಗೆ ಇಲ್ಲಿ ಬಂದು ಕೂಡ ಪರಿಶೀಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಯಾವ ಕಾರಣ ಅಂದ್ರೆ, ನಾವು ರೈತರು ಪ್ರತಿಭಟನೆ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ ಇಲ್ಲಿ. ಇವತ್ತಿಂದಲ್ಲ ಇದು ಸಮಸ್ಯೆ, ನಮ್ಮ ತಾತ ಮುತ್ತಾತ ಹಿಡಿದು ಕೂಡ ಈ ಸಮಸ್ಯೆ ಬರ್ತಾ ಇದೆ ಇಲ್ಲಿ. ಯಾಕೆ ಬರ್ತಾ ಇದೆ ಅಂದ್ರೆ, ನೀವು ಯಾರು ಅಧಿಕಾರಿಗಳು ಬಂದು ಇಲ್ಲಿ ಪರಿಶೀಲನೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ನೀವು? ನಮ್ಮ ರೈತರಿಗೆ ನೀವು ಏನು ಕಾಳಜಿ ತೋರಿಸ್ಬೇಕು.